ನಮಸ್ಕಾರ. ಇವತ್ತು ನಾವು ಚರ್ಚಿಸಲಿರುವ ವಿಷಯ ಬಹಳಾನೇ ವಿಶೇಷವಾಗಿದೆ. ನಮ್ಮ ಕೈಯಲ್ಲಿರುವ ಜ್ಯೋತಿಷ್ಯದ ಮೂಲಗಳ ಪ್ರಕಾರ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಇದೆಯಲ್ವಾ, ಇದು ಮಿಥುನ ರಾಶಿಯವರಿಗೆ ಕೇವಲ ಒಂದು ಒಳ್ಳೆ ವರ್ಷ ಅಲ್ಲ.
ಇಲ್ಲವೇ ಇಲ್ಲ.
ಇದೊಂದು ಬುನಾದಿಯ ವರ್ಷ. ಅಂದ್ರೆ ಈ ವರ್ಷ ಅವರು ತೆಗೆದುಕೊಳ್ಳೋ ನಿರ್ಧಾರಗಳು ಅವರ ಮುಂದಿನ ಹನ್ನೆರಡು ವರ್ಷಗಳ ಜೀವನದ ದಿಕ್ಕನ್ನೇ ಬದಲಾಯಿಸಬಹುದು.
ಖಂಡಿತ.
ಇದಕ್ಕೆ ಕಾರಣ ಒಂದು ಅಪರೂಪದ ಗ್ರಹ ಸಂಯೋಜನೆ, ನವಪಂಚಮ ಯೋಗ ಅಂತ. ಸರಳವಾಗಿ ಹೇಳೋದಾದ್ರೆ ಇದು ಬುದ್ಧಿ ಮತ್ತು ಭಾಗ್ಯ ಒಂದೇ ರೇಖೆಯಲ್ಲಿ ಬಂದು ನಿಲ್ಲುವ ಸಮಯ.
ಹೌದು, ನೀವು ಬುದ್ಧಿ ಮತ್ತು ಭಾಗ್ಯ ಒಂದಾಗೋದು ಅಂತ ಹೇಳಿದ್ರಲ್ಲ, ಅದು ಬಹಳ ಮುಖ್ಯವಾದ ಮಾತು.
ಹ್ಮ್ ಹ್ಮ್
ಸಾಮಾನ್ಯವಾಗಿ ಏನಾಗುತ್ತೆ ಅಂದ್ರೆ, ಒಬ್ಬ ವ್ಯಕ್ತಿ ತುಂಬಾ ಬುದ್ಧಿವಂತನಾಗಿರ್ಬೋದು, ಆದರೆ ಅವನಿಗೆ ಸರಿಯಾದ ಸಮಯಕ್ಕೆ ಅವಕಾಶಗಳು ಅಂದ್ರೆ ಭಾಗ್ಯ ಸಿಗೋದಿಲ್ಲ.
ಹೌದು, ಅದು ನಿಜ.
ಇನ್ನು ಕೆಲವರಿಗೆ ಸುಲಭವಾಗಿ ಅವಕಾಶಗಳು ಬರುತ್ತೆ, ಆದರೆ ಅದನ್ನ ಬಳಸ್ಕೊಳ್ಳೋ ಬುದ್ಧಿವಂತಿಕೆ ಇರೋದಿಲ್ಲ. ಈ ನವಪಂಚಮ ಯೋಗ ಇದೆಯಲ್ವಾ, ಇದು ಎರಡನ್ನೂ ಜೋಡಿಸುತ್ತೆ.
ಹಾಗಾದ್ರೆ ಮೊದಲು ಈ ಯೋಗದ ಮೆಕ್ಯಾನಿಕ್ಸ್ ಬಗ್ಗೆ ಸ್ವಲ್ಪ ಮಾತಾಡೋಣ. ಈ ನವ ಮತ್ತೆ ಪಂಚಮ ಅಂದ್ರೆ ಏನು?
ಆ, ಜ್ಯೋತಿಷ್ಯದಲ್ಲಿ ಪಂಚಮ ಭಾವ ಅಂದ್ರೆ ಐದನೇ ಮನೆ. ಅದು ನಮ್ಮ ಬುದ್ಧಿಶಕ್ತಿ, ತೀರ್ಮಾನ ತೆಗೆದುಕೊಳ್ಳೋ ಸಾಮರ್ಥ್ಯ, ನಮ್ಮ ಕ್ರಿಯೇಟಿವಿಟಿ, ಜ್ಞಾನ ಇದನ್ನೆಲ್ಲ ಪ್ರತಿನಿಧಿಸುತ್ತೆ.
ಓಕೆ, ಇದು ನಮ್ಮ ಆಂತರಿಕ ಶಕ್ತಿ.
ಅದೇ. ಇನ್ನು ನವಮ ಭಾವ ಅಂದ್ರೆ ಒಂಬತ್ತನೇ ಮನೆ. ಅದು ನಮ್ಮ ಭಾಗ್ಯ, ನಮ್ಮ ಅದೃಷ್ಟ, ಗುರುಗಳ ಕೃಪೆ, ಹೊರಗಿನಿಂದ ಸಿಗೋ ಬೆಂಬಲ. ಇದೊಂದು ರೀತಿ ಬಾಹ್ಯ ಶಕ್ತಿ.
ಸರಿ.
ಸೊ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮಿಥುನ ರಾಶಿಯವರಿಗೆ ಏನಾಗುತ್ತೆ ಅಂದ್ರೆ, ಈ ಆಂತರಿಕ ಮತ್ತೆ ಬಾಹ್ಯ ಶಕ್ತಿಗಳು ಒಂದಕ್ಕೊಂದು ಪೂರಕವಾಗಿ ಕೆಲಸ ಮಾಡೋಕ್ ಶುರು ಮಾಡ್ತವೆ.
ಅಂದ್ರೆ ನಮ್ಮ ಯೋಚನೆಗಳಿಗೆ ಅದೃಷ್ಟದ ಸಪೋರ್ಟ್ ಸಿಗುತ್ತೆ.
ಎಕ್ಸಾಕ್ಟ್ಲಿ. ಮತ್ತು ಅದೃಷ್ಟದಿಂದ ಬಂದ ಅವಕಾಶಗಳನ್ನ ಸರಿಯಾಗಿ ಬಳಸ್ಕೊಳ್ಳೋ ಬುದ್ಧಿವಂತಿಕೆ ಕೂಡ ಇರುತ್ತೆ. ಇದೊಂದ್ ರೀತಿ ಡಬಲ್ ಇಂಜಿನ್ ಸರ್ಕಾರ ಇದ್ದಾಗೆ.
ವಾವ್, ಡಬಲ್ ಎಂಜಿನ್ ಅನ್ನೋ ಹೋಲಿಕೆ ತುಂಬಾ ಚೆನ್ನಾಗಿದೆ. ಮಿಥುನ ರಾಶಿಯ ಅಧಿಪತಿ ಬುಧ, ಅದು ಜಾತೆ ಬುದ್ಧಿಯ ಕಾರಕ ಅಲ್ವಾ?
ಹೌದು.
ಹಾಗಾದ್ರೆ ಈ ಯೋಗವು ಅವರ ಬೌದ್ಧಿಕ ಶಕ್ತಿಗೆ ಒಂದು ಸೂಪರ್ ಚಾರ್ಜರ್ ಅಳವಡಿಸಿದ ಹಾಗೆ ಆಯ್ತು.
ಖಚಿತವಾಗಿಯೂ. ಅದಕ್ಕಾಗಿಯೇ ಮಿಥುನ ರಾಶಿಯವರಿಗೆ ಈ ಯೋಗದ ಫಲ ಅತ್ಯಂತ ಪ್ರಬಲವಾಗಿರುತ್ತೆ ಅಂತ ಮೂಲಗಳು ಹೇಳೋದು. ಆದರೆ ಶಕ್ತಿ ಹೆಚ್ಚಾದಾಗ
ಅದನ್ನ ನಿಭಾಯಿಸೋ ಜವಾಬ್ದಾರಿಯೂ ಹೆಚ್ಚಾಗುತ್ತೆ.
ಅದೇ. ಸರಿ, ಹಾಗಾದ್ರೆ ಈ ಡಬಲ್ ಇಂಜಿನ್ ನಮ್ಮ ಜೀವನದ ಪ್ರಮುಖ ಕ್ಷೇತ್ರಗಳಾದ ಹಣಕಾಸು ಮತ್ತು ವೃತ್ತಿ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂತ ನೋಡೋಣ.
ಹೌದು, ಯಾಕಂದ್ರೆ ಯಾವುದೇ ಬುನಾದಿ ಗಟ್ಟಿ ಅಡ್ಬೇಕಾದ್ರೆ ಆರ್ಥಿಕ ಸ್ಥಿರತೆ ಬಹಳ ಮುಖ್ಯ ಅಲ್ವಾ? ಹಣಕಾಸಿನ ವಿಷಯದಲ್ಲಿ ಮೂಲಗಳು ಒಂದು ಒಂದು ಕುತೂಹಲಕಾರಿ ಸಂಗತಿ ಹೇಳ್ತವೆ.
ಹ್ಮ್
ವರ್ಷದ ಆರಂಭದಲ್ಲಿ ಹಣಕಾಸಿನ ಸ್ಥಿತಿ ಸ್ವಲ್ಪ ಚಂಚಲವಾಗಿರುತ್ತಂತೆ. ಇದು ಸ್ವಲ್ಪ ಕನ್ಫ್ಯೂಸಿಂಗ್ ಅಲ್ವಾ?
ಮೊದಲ ನೋಟಕ್ಕೆ ಹಾಗೆ ಅನ್ಸುತ್ತೆ, ಆದರೆ ಅದರ ಹಿಂದಿನ ತರ್ಕವನ್ನು ಅರ್ಥ ಮಾಡ್ಕೊಳ್ಬೇಕು. ಮೂಲಗಳು ಹೇಳೋ ಪ್ರಕಾರ ವರ್ಷದ ಆರಂಭದಲ್ಲಿ ಹಣ ಬರೋದು ಹೋಗೋದು ಇದೆಯಲ್ವಾ, ಅದೊಂದು ರೀತಿ ಕಡ್ಡಾಯ ತರಬೇತಿ ಇದ್ದ ಹಾಗೆ.
ಹೌದು.
ಅಂದ್ರೆ ಆ ಡಬಲ್ ಇಂಜಿನ್ ಪೂರ್ತಿ ಸ್ಪೀಡ್ ತಗೊಳ್ಳೋ ಮುಂಚೆ ಹಣವನ್ನ ಹೇಗೆ ನಿಭಾಯಿಸಬೇಕು, ಎಲ್ಲಿ ಉಳಿಸ್ಬೇಕು, ಎಲ್ಲಿ ಖರ್ಚು ಮಾಡಬೇಕು ಅನ್ನೋ ಪಾಠವನ್ನ ಗ್ರಹಗಳು ಕಲಿಸ್ತಿವೆ.
ಓಹೋ, ಹಾಗಾದ್ರೆ ಇದೊಂದು ರೀತಿ ಸಿಮ್ಯುಲೇಟರ್ ಟ್ರೈನಿಂಗ್ ಇದ್ದ ಹಾಗೆ. ದೊಡ್ಡ ಅವಕಾಶಗಳು ಬರೋ ಮುಂಚೆ ಸಣ್ಣ ಪುಟ್ಟ ತಪ್ಪುಗಳಿಂದ ಪಾಠ ಕಲಿಯಕ್ಕೆ ಒಂದ್ ಚಾನ್ಸ್.
ನಿಖರವಾಗಿ. ಯಾರು ಈ ಆರಂಭಿಕ ಪಾಠವನ್ನ ಬೇಗ ಕಲಿಯುತ್ತಾರೋ ಅವರಿಗೆ ವರ್ಷದ ಮಧ್ಯಭಾಗದಿಂದ ಬರೋ ಅವಕಾಶಗಳನ್ನ ಬಳಸ್ಕೊಳ್ಳಕ್ಕೆ ಸಾಧ್ಯವಾಗತ್ತೆ. ಆಗ ಪಿಕ್ಚರ್ ಪೂರ್ತಿ ಚೇಂಜ್ ಆಗತ್ತೆ.
ಹೇಗೆ?
ಉಳಿತಾಯ ಹೆಚ್ಚಾಗತ್ತೆ, ಹಳೆಯ ಸಾಲಗಳೆಲ್ಲ ತೀರುತ್ತೆ ಮತ್ತು ಮುಖ್ಯವಾಗಿ ಒಂದೇ ಮೂಲದ ಬದಲು ಅನೇಕ ಆದಾಯದ ಮೂಲಗಳು ತೆರೆದುಕೊಳ್ಳುತ್ತವೆ.
ಅನೇಕ ಮೂಲಗಳು. ಇದು ಇಂಟ್ರೆಸ್ಟಿಂಗ್ ಆಗಿದೆ. ಅಂದ್ರೆ ಲಾಟರಿಯಲ್ಲಿ ಒಂದೇ ಸಲಕ್ಕೆ ದೊಡ್ಡ ದುಡ್ಡು ಬರೋ ಬದಲು ಸಣ್ಣ ಸಣ್ಣ ಅವಕಾಶಗಳು ಬೇರೆ ಬೇರೆ ಕಡೆಯಿಂದ ಬರುತ್ತೆ, ಸರಿನಾ?
ಹೌದು. ಮೂಲಗಳು ಕೆಲವು ಕ್ಷೇತ್ರಗಳನ್ನ ಸ್ಪಷ್ಟವಾಗಿ ಉಲ್ಲೇಖಿಸುತ್ತವೆ. ಆನ್ಲೈನ್ ಕೆಲಸ, freelancing, trading, social media, YouTube, ಬೋಧನೆ. ಹೀಗೆ ಜ್ಞಾನ ಮತ್ತು ಸಂವಹನ ಆಧಾರಿತ ಕ್ಷೇತ್ರಗಳಲ್ಲಿ ನೆರೆಯ ಅವಕಾಶಗಳು ಸಿಗ್ತವೆ.
ಇಲ್ಲಿ ಅವರ ಬುದ್ಧಿವಂತಿಕೆ ಪರೀಕ್ಷೆಗೆ ಒಳಗಾಗುತ್ತೆ.
ಅದೇ, ಯಾವ ಅವಕಾಶವನ್ನ ಆರಿಸಿಕೊಳ್ಬೇಕು, ಯಾವುದನ್ನ ಬಿಡಬೇಕು ಅನ್ನೋ ನಿರ್ಧಾರವೇ ಅವರ ಯಶಸ್ಸನ್ನ ನಿರ್ಧರಿಸುತ್ತೆ.
ಈ ಆಯ್ಕೆಯ ಸ್ವಾತಂತ್ರ್ಯ ಮತ್ತು ಆಯ್ಕೆಯ ಜವಾಬ್ದಾರಿ ಹಣಕಾಸಿನ ವಿಷಯದಲ್ಲಿ ಸ್ಪಷ್ಟವಾಗಿ ಕಾಣ್ತಿದೆ. ಇದೇ ತತ್ವ ವೃತ್ತಿಜೀವನಕ್ಕೂ ಅನ್ವಯಿಸುತ್ತಾ ಅಥವಾ ಅಲ್ಲಿ ಒಂದೇ ದೊಡ್ಡ ಪ್ರಮೋಷನ್ ನಿರೀಕ್ಷಿಸಬಹುದಾ?
ವೃತ್ತಿ ಜೀವನದಲ್ಲಿಯೂ ಇದೇ ಮಾದರಿ ಕಾಣಿಸುತ್ತೆ, ಆದರೆ ಸ್ವಲ್ಪ ಬೇರೆ ರೀತಿ. ಉದ್ಯೋಗದಲ್ಲಿರುವವರಿಗೆ ಕೇವಲ ಬಡ್ತಿ ಮಾತ್ರ ಅಲ್ಲ, ಪಾತ್ರದಲ್ಲಿ ಬದಲಾವಣೆ, ಅಂದ್ರೆ ರೋಲ್ ಚೇಂಜ್ ಆಗೋ ಸಾಧ್ಯತೆಗಳಿವೆ.
ಓ.
ಅಂದ್ರೆ ಅವರು ತಮ್ಮ ಕೌಶಲ್ಯಗಳನ್ನ ಹೊಸ ರೀತಿಯಲ್ಲಿ ಬಳಸುವಂತಹ ಜವಾಬ್ದಾರಿಗಳು ಸಿಗ್ಬೋದು, ಮೇಲಧಿಕಾರಿಗಳಿಂದ ಬೆಂಬಲ ಸಿಗತ್ತೆ. ಅಷ್ಟೇ ಅಲ್ಲ, ವಿದೇಶಿ ಪ್ರಾಜೆಕ್ಟ್ಗಳು ಅಥವಾ ವಿದೇಶಿ ಕಂಪನಿಗಳ ಜೊತೆ ಕೆಲಸ ಮಾಡೋ ಯೋಗವೂ ಪ್ರಬಲವಾಗಿದೆ.
ಒಂದು ನಿಮಿಷ, ಇಲ್ಲಿ ಮೂಲಗಳಲ್ಲಿ ಒಂದು ಎಚ್ಚರಿಕೆ ಕೂಡ ಇದೆ. ಮಿಥುನ ರಾಶಿಯವರ ದೊಡ್ಡ ಶಕ್ತಿಯೇ ಮಾತು. ಅದೇ ಶಕ್ತಿಯ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಲಾಗಿದೆ. ಮಾತುಕತೆಯಿಂದ ಗೆಲುವು ಸಾಧಿಸಬಹುದು, ಆದರೆ ಮಾತಿನಿಂದ ಶತ್ರುಗಳನ್ನು ಸೃಷ್ಟಿಸಿಕೊಳ್ಳೋ ಅಪಾಯವೂ ಇದೆ.
ಅದ್ಭುತವಾದ ಪ್ರಶ್ನೆ.
ಇದನ್ನ ಹೇಗೆ ನಿಭಾಯಿಸಬೇಕು?
ಇದೇ ನವಪಂಚಮ ಯೋಗದ ನಿಜವಾದ ಪರೀಕ್ಷೆ. ಈ ಯೋಗ ಏನ್ ಹೇಳ್ತಿದೆ ಅಂದ್ರೆ, ನಿಮ್ಮ ಮಾತಿಗೆ ಈಗ ಜಾಸ್ತಿ ಶಕ್ತಿ ಬಂದಿದೆ, ಅದನ್ನ ಜವಾಬ್ದಾರಿಯಿಂದ ಬಳಸಿ ಅಂತ.
ಸರಿ.
ವ್ಯವಹಾರದಲ್ಲಿ ಹೊಸ ಒಪ್ಪಂದಗಳನ್ನ ಕುದುರಿಸೋಕೆ ಈ ಮಾತುಗಾರಿಕೆ ಸಹಾಯ ಮಾಡುತ್ತೆ. ಆದ್ರೆ ಅದೇ ಮಾತನ್ನ ಆತುರದಿಂದ ಅಥವಾ ಅಹಂಕಾರದಿಂದ ಬಳಸಿದ್ರೆ ಅದು ಸಂಬಂಧಗಳನ್ನ ಹಾಳ್ಮಾಡ್ಬೋದು.
ಅಂದ್ರೆ ಬುದ್ಧಿ ಇಲ್ಲಿ ಭಾಗ್ಯವನ್ನ ನಿಯಂತ್ರಿಸಬೇಕು.
ಖಂಡಿತ. ಮಾತನಾಡುವ ಮೊದಲು ಯೋಚಿಸೋದು ಮತ್ತು ಕಾನೂನು ದಾಖಲೆಗಳಿಗೆ ಸಹಿ ಹಾಕೋ ಮುಂಚೆ ಪೂರ್ತಿ ಹಾದಿ ಓದೋದು ಅತ್ಯಗತ್ಯ.
ಅಂದ್ರೆ ವೃತ್ತಿಜೀವನದ ಬುನಾದಿ ಕೇವಲ ಕೌಶಲ್ಯದ ಮೇಲೆ ನಿಂತಿಲ್ಲ, ಸಂವಹನದ ಶಿಸ್ತಿನ ಮೇಲೂ ನಿಂತಿದೆ. ಇದು ಬಹಳ ಆಳವಾದ ಒಳನೋಟ. ಇಂಥ ಸವಾಲುಗಳನ್ನ ಎದುರಿಸಲು ವೈಯಕ್ತಿಕ ಜೀವನದಲ್ಲಿ ಸ್ಥಿರತೆ ಬೇಕಾಗುತ್ತೆ ಅಲ್ವಾ?
ನೀವು ವಿಷಯಗಳನ್ನ ಜೋಡಿಸಿದ ರೀತಿ ಅತ್ಯುತ್ತಮವಾಗಿದೆ. ಹೌದು, ಒಂದು ಬಲವಾದ ವೃತ್ತಿ ಜೀವನಕ್ಕೆ ಬಲವಾದ ವೈಯಕ್ತಿಕ ಜೀವನದ ಬೆಂಬಲ ಬೇಕೇ ಬೇಕು. ಈ ಯೋಗ ಆ ಕ್ಷೇತ್ರದಲ್ಲೂ ಸಕಾರಾತ್ಮಕ ಬದಲಾವಣೆ ತರುತ್ತೆ.
ಹೇಗೆ?
ವಿವಾಹಕ್ಕಾಗಿ ಕಾಯುತ್ತಿರುವವರಿಗೆ ಎದ್ದಿದ್ದನ ವಿಳಂಬಗಳು ನಿವಾರಣೆ ಆಗ್ತವೆ.
ಅಂದ್ರೆ ಕೇವಲ ಸಂಬಂಧಗಳು ಬರೋದಷ್ಟೇ ಅಲ್ಲ, ಸರಿಯಾದ ಸಂಬಂಧಗಳು ಬರೋ ಸಾಧ್ಯತೆ ಹೆಚ್ಚಾಗಿರುತ್ತಾ?
ಖಂಡಿತ. ಇಲ್ಲಿ ಭಾಗ್ಯವು ಉತ್ತಮ ಕುಟುಂಬದ ಸಂಬಂಧಗಳನ್ನು ತಂದ್ರೆ ಬುದ್ಧಿಯು ಯಾವುದು ತಮಗೆ ಸರಿಹೊಂದುತ್ತೆ ಅಂತ ನಿರ್ಧರಿಸಲು ಸಹಾಯ ಮಾಡುತ್ತೆ. ಪ್ರೇಮ ವಿವಾಹಕ್ಕೆ ಪೋಷಕರ ಒಪ್ಪಿಗೆ ಸಿಗೋ ಸನ್ನಿವೇಶಗಳು ನಿರ್ಮಾಣವಾಗಬಹುದು.
ಈಗಾಗ್ಲೇ ಮದುವೆ ಆದವರಿಗೆ?
ಅವರಿಗೂ ಒಳ್ಳೆಯದಿದೆ. ಸಂಗಾತಿಯ ಜೊತೆಗಿನ ಹಳೆಯ ತಪ್ಪು ತಿಳುವಳಿಕೆಗಳು ದೂರ ಆಗ್ತವೆ. ಅವರ ವೃತ್ತಿ ಜೀವನದಲ್ಲಿನ ಪ್ರಗತಿಯಿಂದ ನಿಮ್ಗೂ ಅನುಕೂಲ ಆಗ್ಬೋದು. ಒಟ್ನಲ್ಲಿ ಸಂಬಂಧಗಳಲ್ಲಿ ಒಂದು ತಿಳಿ ವಾತಾವರಣ ನಿರ್ಮಾಣ ಆಗುತ್ತೆ.
ಪಂಚಮ ಭಾವ ಸಂತಾನಕ್ಕೂ ಸಂಬಂಧಿಸಿವೆ ಅಂತ ನೀವು ಆರಂಭದಲ್ಲಿ ಹೇಳಿದ್ರಿ. ಹಾಗಾದ್ರೆ ಮಕ್ಕಳ ವಿಚಾರದಲ್ಲಿ ಏನಾದ್ರೂ ವಿಶೇಷತೆಗಳಿವೆಯಾ?
ಹೌದು, ಪಂಚಮ ಭಾವ ಸಕ್ರಿಯವಾಗಿರೋದ್ರಿಂದ ಸಂತಾನ ಯೋಗ ಬಹಳ ಪ್ರಬಲವಾಗಿರುತ್ತೆ. ಮಕ್ಕಳನ್ನು ಪಡೆಯಲು ಬಯಸುತ್ತಿರುವ ದಂಪತಿಗೆ ಶುಭ ಸುದ್ದಿ ಸಿಗೋ ಸಾಧ್ಯತೆಗಳಿವೆ.
ಹ್ಮ್.
ಅಷ್ಟೇ ಅಲ್ಲ, ವೈದ್ಯಕೀಯ ನೆರವು ಅಂದ್ರೆ ಐವಿಎಫ್ ತರವಾದ ಚಿಕಿತ್ಸೆ ಪಡೆಯುತ್ತಿರುವವರಿಗೂ ಗುರುಕೃಪೆಯಿಂದ ಯಶಸ್ಸು ಸಿಗೋ ಸಂಭವವಿದೆ ಅಂತ ಮೂಲಗಳು ಸೂಚಿಸುತ್ತವೆ.
ಓ, ಇದು ಒಳ್ಳೆಯ ಸುದ್ದಿ.
ಈಗಾಗ್ಲೇ ಮಕ್ಕಳಿದ್ರೆ ಅವರ ವಿದ್ಯಾಭ್ಯಾಸದಲ್ಲಿ ಉತ್ತಮ ಪ್ರಗತಿ ಕಂಡುಬರುತ್ತೆ.
ಈ ಇಡೀ ವರ್ಷ ಒಂದು ದೊಡ್ಡ ಕಲಿಕೆಯ ಅನುಭವದಂತೆ ಕಾಣ್ತಿದೆ. ಹಾಗಾದ್ರೆ ನಿಜವಾದ ವಿದ್ಯಾರ್ಥಿಗಳಿಗೆ, ಅಂದ್ರೆ ಶಿಕ್ಷಣದಲ್ಲಿರುವವರಿಗೆ ಈ ವರ್ಷ ಹೇಗಿರಲಿದೆ?
ವಿದ್ಯಾರ್ಥಿಗಳಿಗೆ ಇದು ಅವರ ಜೀವನದ ಅತ್ಯಂತ ನಿರ್ಣಾಯಕ ಹಂತ. ಇದು ಕರಿಯರ್ ಡಿಸೈಡಿಂಗ್ ಫೇಸ್. ಈ ಸಮಯದಲ್ಲಿ ಅವರ ಏಕಾಗ್ರತೆ ಸ್ವಾಭಾವಿಕವಾಗಿ ಹೆಚ್ಚಾಗುತ್ತೆ.
ಗೊಂದಲಗಳು ಕಡಿಮೆ ಆಗುತ್ತಾ?
ಖಂಡಿತ. ಯಾವ ವಿಷಯ ಆರಿಸ್ಕೊಳ್ಬೇಕು, ಮುಂದೆ ಯಾವ ದಾರಿ ಹಿಡಿಬೇಕು ಅನ್ನೋ ಗೊಂದಲಕ್ಕೆ ಸ್ಪಷ್ಟವಾದ ಉತ್ತರ ಸಿಗುತ್ತೆ. ಗುರುಗಳ ಮಾರ್ಗದರ್ಶನದಿಂದ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು ಸಿಗುವ ಸಾಧ್ಯತೆ ಹೆಚ್ಚು.
ವಿದೇಶಕ್ಕೆ ಹೋಗುವ ಕನಸು ಕಾಣ್ತಿರುವವರ ಬಗ್ಗೆ ಮೂಲಗಳಲ್ಲಿ ಏನಾದ್ರೂ ಉಲ್ಲೇಖ ಇದೆಯಾ?
ಖಂಡಿತ ಇದೆ. ವಿದೇಶಿ ಶಿಕ್ಷಣ ಮತ್ತು ವಿದೇಶಿ ಉದ್ಯೋಗ ಎರಡಕ್ಕೂ ಪ್ರಬಲವಾದ ಯೋಗವಿದೆ. ಮೂಲಗಳಲ್ಲಿ ಇದನ್ನ ನೀರು ದಾಟುವ ಯೋಗ ಅಂತ ಕರೆಯಲಾಗಿದೆ.
ನೀರು ದಾಟುವ ಯೋಗ?
ಹೌದು, ಅಂದ್ರೆ ಸಮುದ್ರ ದಾಟಿ ಬೇರೆ ದೇಶಕ್ಕೆ ಪ್ರಯಾಣಿಸುವ, ಅಲ್ಲಿ ನೆಲೆಸುವ ಅಥವಾ ಕೆಲಸ ಮಾಡೋ ಅವಕಾಶಗಳು ಹೆಚ್ಚಾಗಿರ್ತವ. ಇಲ್ಲಿ ಒಂದು ಮುಖ್ಯವಾದ ವಿಷಯ ಏನಂದ್ರೆ, ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಪಟ್ಟಶ್ರಮ ಅದು ಎರಡ್ ಸಾವಿರದ ಇಪ್ಪತ್ತೇಳರ ಜೀವನವನ್ನು ಸುಭದ್ರಗೊಳಿಸುತ್ತೆ.
ಸರಿ, ಇದುವರೆಗಿನ ನಮ್ಮ ಚರ್ಚೆಯಿಂದ ಎರಡ್ ಸಾವಿರದ ಇಪ್ಪತ್ತಾರು ಮಿಥುನ ರಾಶಿಯವರಿಗೆ ಒಂದು ಅಪಾರವಾದ ಅವಕಾಶಗಳ ವರ್ಷ ಅನ್ನೋದು ಸ್ಪಷ್ಟವಾಗಿದೆ. ಆದ್ರೆ ಶಕ್ತಿಶಾಲಿ ಇಂಜಿನಿರೋ ಗಾಡಿನ ಅಜಾಗರೂಕತೆಯಿಂದ ಓಡಿಸಿದ್ರೆ ಅಪಘಾತ ಖಚಿತ ಅಲ್ವಾ?
ಹೌದು.
ಹಾಗೆ ಈ ಯೋಗದ ಲಾಭ ಪಡೆಯದಂತೆ ತಡೆಯೋ ಅಪಾಯಗಳ ಬಗ್ಗೆ ಮೂಲಗಳು ಏನಾದ್ರೂ ಎಚ್ಚರಿಸಿವ್ಯಾ?
ಹೌದು, ಮತ್ತು ಇದು ಬಹುಶಃ ನಮ್ಮ ಚರ್ಚೆಯ ಅತ್ಯಂತ ಪ್ರಮುಖ ಭಾಗ.
ಯೋಗ ಎಷ್ಟೇ ಪ್ರಬಲವಾಗಿದ್ರೂ ನಮ್ಮ ಮನಸ್ಥಿತಿ ಅದನ್ನು ದುರ್ಬಲಗೊಳಿಸಬಹುದು. ಮೂಲಗಳು ನಾಲ್ಕು ಪ್ರಮುಖ ತಪ್ಪುಗಳ ಬಗ್ಗೆ ಎಚ್ಚರಿಸುತ್ತವೆ.
ಅವು ಯಾವುವು?
ಮೊದಲನೆಯದು ಮತ್ತು ಅತ್ಯಂತ ಅಪಾಯಕಾರಿಯಾದದ್ದು ಅತಿಯಾದ ಆಲೋಚನೆ, ಅಂದ್ರೆ ಓವರ್ ಥಿಂಕಿಂಗ್.
ಇದು ಆಶ್ಚರ್ಯ. ಯಾಕಂದ್ರೆ ಮಿಥುನ ರಾಶಿಯವರ ಶಕ್ತಿಯ ಆಲೋಚನೆ. ಅದೇ ಹೇಗೆ ಅಪಾಯ ಆಗುತ್ತೆ?
ಏನಾಗುತ್ತೆ ಅಂದ್ರೆ, ಅವಕಾಶಗಳು ಸ್ಪಷ್ಟವಾಗಿ ಮುಂದಿರುವಾಗ ಅದರ ಬಗ್ಗೆ ಅತಿಯಾಗಿ ವಿಶ್ಲೇಷಣೆ ಮಾಡ್ತಾ ಕೂತ್ರೆ ಸಮಯ ಮೀರಿ ಹೋಗುತ್ತೆ. ಇದು ಬುದ್ಧಿಯು ಭಾಗ್ಯಕ್ಕೆ ಅಡ್ಡಿಯಾಗುವ ಪರಿಸ್ಥಿತಿ.
ಓ, ಸರಿ.
ಎರಡನೆಯ ತಪ್ಪು ಅನೇಕ ಯೋಜನೆಗಳನ್ನು ಒಂದೇ ಸಲ ಇಟ್ಕೊಂಡು ಗೊಂದಲಕ್ಕೊಳಗಾಗುವುದು. ಭಾಗ್ಯವು ಅನೇಕ ದಾರಿಗಳನ್ನು ತೋರಿಸಿದಾಗ ಬುದ್ಧಿಯು ಅತ್ಯುತ್ತಮವಾದ ಒಂದನ್ನೇ ಆರಿಸಿ ಅದರ ಮೇಲೆ ಫೋಕಸ್ ಮಾಡಬೇಕು.
ಮೂರನೆಯದು ನಾವೀಗಾಗ್ಲೇ ಚರ್ಚಿಸಿದ ಮಾತು, ಮಾತಿನಿಂದ ಶತ್ರುಗಳನ್ನು ಸೃಷ್ಟಿಸುವುದು. ಮತ್ತು ನಾಲ್ಕನೇದು?
ಸಮಯವನ್ನ ವ್ಯರ್ಥ ಮಾಡೋದು. ನಾಳೆ ಮಾಡೋಣ, ನಂತರ ನೋಡೋಣ ಅಂತ ಮುಂದೂಡೋದು. ಈ ನವಪಂಚಮ ಯೋಗಕ್ಕೆ ಶಾಂತ ಮನಸ್ಸು, ಸ್ಪಷ್ಟ ಗುರಿ ಮತ್ತು ತಕ್ಷಣದ ಕಾರ್ಯಪ್ರವೃತ್ತಿ ಬಹಳ ಮುಖ್ಯ.
ಹಾಗಾದ್ರೆ ಈ ಮಾನಸಿಕ ಅಡೆತಡೆಗಳನ್ನ ನಿವಾರಿಸಿಕೊಂಡು ಯೋಗದ ಶಕ್ತಿಯನ್ನ ಪೂರ್ತಿಯಾಗಿ ಬಳಸ್ಕೊಳ್ಳೋಕೆ ಮೂಲಗಳಲ್ಲಿ ಏನಾದ್ರೂ ಸರಳ ಪರಿಹಾರಗಳನ್ನ ಸೂಚಿಸಲಾಗಿದ್ಯಾ?
ಖಂಡಿತ. ಈ ಪರಿಹಾರಗಳನ್ನ ಮನಸ್ಸನ್ನ ಶಿಸ್ತುಬದ್ಧಗೊಳಿಸೋ ಸಾಧನಗಳಾಗಿ ನೋಡಬಹುದು. ಈ ಯೋಗದ ಕಾರಕ ಗ್ರಹ ಗುರು. ಸೊ ಆತನ ಅನುಗ್ರಹವನ್ನ ಪಡೆಯೋದು ಮುಖ್ಯ.
ಅದಕ್ಕೆ ಏನ್ ಮಾಡ್ಬೇಕು?
ಪ್ರತಿ ಗುರುವಾರ ವಿಷ್ಣು ದೇವರಿಗೆ ಹಳದಿ ಹೂವುಗಳನ್ನು ಅರ್ಪಿಸಿ ತುಪ್ಪದ ದೀಪ ಹಚ್ಚೋದು. ಇದು ಮನಸ್ಸಲ್ಲಿ ಸಕಾರಾತ್ಮಕತೆ ಹೆಚ್ಚಿಸುತ್ತೆ.
ಮಂತ್ರ ಜಪದ ಬಗ್ಗೆಯೂ ಉಲ್ಲೇಖ ಇದೆ ಅಲ್ವಾ?
ಹೌದು. ಓಂ ಬ್ರೀಂ ಬೃಹಸ್ಪತಿಯೇ ನಮಃ ಅನ್ನೋ ಮಂತ್ರವನ್ನ ನೂರು ಎಂಟು ಬಾರಿ ಜಪಿಸುವುದರಿಂದ ಮನಸ್ಸು ಒಂದು ಕಡೆ ಕೇಂದ್ರೀಕೃತವಾಡುತ್ತೆ. ಇದು ಓವರ್ ಥಿಂಕಿಂಗ್ ಸಮಸ್ಯೆಗೆ ಒಳ್ಳೆ ಪರಿಹಾರ.
ಸರಿ.
ಹಾಗೇ ಬಾಳೆಹಣ್ಣು ಅಥವಾ ಕಡ್ಲೆಬೇಳೆಯಂಥ ಹಳದಿ ವಸ್ತುಗಳನ್ನು ದಾನ ಮಾಡೋದು ನನ್ನಲ್ಲಿರುವುದನ್ನು ಹಂಚಿಕೊಳ್ಳುತ್ತಿದ್ದೇನೆ ಅನ್ನೋ ಉದಾರ ಭಾವನೆಯನ್ನ ಬೆಳೆಸುತ್ತೆ. ಇದು ಅಹಂಕಾರವನ್ನ ಕಡಿಮೆ ಮಾಡುತ್ತೆ.
ಒಟ್ಟಾರೆಯಾಗಿ ನಮ್ಮ ಇಂದಿನ ಈ ಆಳವಾದ ಚರ್ಚೆಯನ್ನ ಸಂಕ್ಷಿಪ್ತಗೊಳಿಸುವುದಾದ್ರೆ, ಎರಡು ಸಾವಿರದ ಇಪ್ಪತ್ತಾರು ಮಿಥುನ ರಾಶಿಯವರಿಗೆ ನಿಜಕ್ಕೂ ಒಂದು ಬುನಾದಿಯ ವರ್ಷ. ಈ ವರ್ಷ ಅವರು ಹಾಕುವ ಪ್ರತಿ ಹೆಜ್ಜೆಯೂ ಅವರ ಮುಂದಿನ ದಶಕದ ನೀಲನಕ್ಷೆಯಾಗಲಿದೆ.
ಹೌದು, ಸಂಪೂರ್ಣವಾಗಿ ಸರಿ. ನವಪಂಚಮ ಯೋಗ ಒಂದು ದಾರಿದೀಪದ ಹಾಗೆ ದಾರಿ ತೋರ್ಸೋಕೆ ಸಿದ್ಧವಾಗಿದೆ. ಆದರೆ ಆ ದಾರಿಯಲ್ಲಿ ಜಾಗರೂಕತೆಯಿಂದ ನಡೆಯುವ ಜವಾಬ್ದಾರಿ ಅವರದೇ ಆಗಿದೆ.
ಅವಕಾಶಗಳು ಬಾಗಿಲು ತಟ್ಟಬಹುದು, ಆದರೆ
ಆದರೆ ಆ ಬಾಗಿಲನ್ನ ತೆರೆದು ಬಂದ ಅವಕಾಶವನ್ನ ಸರಿಯಾಗಿ ಬಳಸ್ಕೊಳ್ಳುವ ಜವಾಬ್ದಾರಿ ವ್ಯಕ್ತಿಯ ಪ್ರಯತ್ನ ಮತ್ತು ವಿವೇಕದ ಮೇಲೆ ನಿಂತಿದೆ.
ಈ ಇಡೀ ಚರ್ಚೆಯಿಂದ ನನ್ನ ಮನ್ಸಲ್ಲಿ ಒಂದು ಕೊನೆಯ ಆಲೋಚನೆ ಬರ್ತಿದೆ. ಈ ಯೋಗ ಬುದ್ಧಿ ಮತ್ತು ಭಾಗ್ಯವನ್ನ ಜೋಡಿಸ್ತೆ ಅಂತ ನಾವು ಪದೇ ಪದೇ ಹೇಳಿದ್ವಿ.
ಹ್ಮ್.
ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮಿಥುನ ರಾಶಿಯವರು ಕಲಿಬೇಕಾದ ಪ್ರಮುಖ ಪಾಠವಾದ್ರೂ ಯಾವುದು? ಬಹುಶಃ ಆ ಪಾಠ ಇದೇ ಇರಬಹುದು. ನಿಜವಾದ ಬುದ್ಧಿವಂತಿಕೆ ಅಂದ್ರೆ ಬರೀ ಯೋಚಿಸೋದಲ್ಲ, ಬದಲಿಗೆ ಭಾಗ್ಯವು ಬಾಗಿಲು ತೆರೆದಾಗ ಯೋಚಿಸೋದನ್ನ ನಿಲ್ಸಿ ಕೆಲ್ಸ ಶುರು ಮಾಡೋದು. ಆ ಪಾಠವೇ ಅವರ ಮುಂದಿನ ದಶಕದ ಸಂಪತ್ತು, ಯಶಸ್ಸು ಮತ್ತೆ ನೆಮ್ಮದಿಗೆ ನಿಜವಾದ ಬುನಾದಿಯಾಗಬಹುದೇನೋ.